Shidlagatta ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ದೇವತೆಗಳಿಗೆ ಅದ್ದೂರಿಯಾಗಿ ನಡೆದ ಎರಡನೇ ವರ್ಷದ ದೀಪೋತ್ಸವ ಹಾಗೂ ಕರಗ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರು ಬಣ್ಣ ಬಣ್ಣದ ಉಡುಪುಗಳನ್ನು ಧರಿಸಿ ತಂಬಿಟ್ಟು ದೀಪಗಳನ್ನು ಹೊತ್ತು ಗ್ರಾಮದ ಶ್ರೀ ಭಕ್ತಾಂಜನೇಯ ಸ್ವಾಮಿ, ಗಂಗಮಾಂಬಿಕ, ದುರ್ಗಾದೇವಿ, ಸಪ್ಪಲಮ್ಮದೇವಿ, ಶ್ರೀ ಸೋಮೇಶ್ವರ ಸ್ವಾಮಿ, ಚೌಡೇಶ್ವರಿ, ಗಂಗಮಾಂಬಿಕ ದೇವರುಗಳಿಗೆ ದೀಪ ಬೆಳಗಿಸುವುದರ ಮೂಲಕ ದೇವರ ದರ್ಶನ ಪಡೆದರು. ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಮುಖಂಡರು ರಾಜಕೀಯ ಜಾತಿ ಭೇದ ಮರೆತು ಒಗ್ಗಟ್ಟಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಿದರು.
ಇಂದು ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಎರಡನೇ ವರ್ಷದ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಎಲ್ಲ ದೇವತೆಗಳಿಗೆ ದೀಪಗಳನ್ನು ಬೆಳಗಿಸುವ ಮುಖಾಂತರ ಊರಿನಲ್ಲಿ ಒಂದು ನಾಡ ಹಬ್ಬದ ಥರ ವಾತಾವರಣವನ್ನು ಸೃಷ್ಟಿಯಾಗಿದ್ದು, ತುಂಬ ವಿಜೃಂಭಣೆಯಿಂದ ಇಂದು ಎಲ್ಲ ಒಂದು ಭಕ್ತಾದಿಗಳು ತುಂಬ ವಿಜೃಂಭಣೆಯಿಂದ ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಅವರೇ ಆದಂತಹ ವಿವಿಧ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಇಂದು ರಾತ್ರಿ ತುಮಕೂರಿನ ಅಪ್ಪು ಮೆಲೋಡ್ಸಿಂದ ಒಂದು ವಾದ್ಯಗೋಷ್ಠಿ ಇರ್ತದೆ ಹಾಗೂ ಧರ್ಮೇಂದ್ರ ಅವರಿಂದ ಹೂವಿನ ಕರಗವನ್ನು ಸಹ ಇಂದು ರಾತ್ರಿ 10 ಗಂಟೆಗೆ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಅದೇ ರೀತಿಯಾಗಿ ನಾಳೆ ಸಹ ಹಸಿ ಕರಗ, ಕಳಶ, ಒನಕೆ ಕರಗ ಹಾಗೂ ಕಳಶ ವಸಂತೋತ್ಸವ ಕಾರ್ಯಕ್ರಮವನ್ನು ಸಹ ಇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿಬ್ಬೂರಹಳ್ಳಿಯ ಎಲ್ಲ ಭಕ್ತಾದಿಗಳು ಸಹ ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಇದು ನಮ್ಮ ದಿಬ್ಬೂರಹಳ್ಳಿ ಎಲ್ಲ ಭಕ್ತಾದಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಸುಸ್ವಾಗತವನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ದಿಬ್ಬೂರಹಳ್ಳಿ ಗ್ರಾಮದಲ್ಲಿ ಈ ಥರ ಸುಮಾರು ಕಾರ್ಯಕ್ರಮಗಳು ಸುಮಾರು ವರ್ಷಗಳಿಂದ ಇಲ್ಲ. ಈ ಒಂದು ಕಾರ್ಯಕ್ರಮಗಳು ನಡೀಬೇಕಾದ್ರೆ ಸುಮಾರು ವರ್ಷಗಳಿಂದ ಕೋರಿಕೆಗಳು ಇದ್ದಿದ್ದರಿಂದ ಹಿಂದಿನ ವರ್ಷ ಎರಡು ದೇವಸ್ಥಾನಗಳು ನಿರ್ಮಾಣ ಆಯಿತು. ಒಂದು ಗಂಗಮ್ಮ ದೇವಸ್ಥಾನ, ಒಂದು ಸಪ್ಲಮ್ಮ ದೇವಸ್ಥಾನ, ಎರಡು ಆಸ್ಪತ್ರೆಗಳಾಯಿತು. ಆ ಒಂದು ಹಿನ್ನೆಲೆಯಲ್ಲಿ ಏನೋ ನಮ್ಮ ಊರಿನಲ್ಲಿ ಏನೋ ಕಾರ್ಯಕ್ರಮ ನಡೆಸಬೇಕು ಅಂತಂತ ಎಲ್ಲರೂ ಕೂತ್ಕೊಂಡು ತೀರ್ಮಾನ ಮಾಡಿ ಈ ಒಂದು ನಮ್ಮ ಊರಿನಲ್ಲಿ ಊರು ಹಬ್ಬ ಥರ ಮಾಡಬೇಕು ಅಂತಂತ ಹಿಂದಿನ ವರ್ಷ ನಾವು ಪ್ರಯತ್ನ ಮಾಡಿದ್ವಿ. ಹಿಂದಿನ ವರ್ಷ ಕರಗ ಮತ್ತು ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೀತು. ಅದೇ ರೀತಿಯಾಗಿ ಈ ವರ್ಷವೂ ಸಹ ಎರಡನೇ ವರ್ಷ ಏನೋ ಮಾಡಬೇಕು ಅಂತಂತ ಎಲ್ಲರೂ ತೀರ್ಮಾನದಿಂದ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ದಿಬ್ಬೂರಹಳ್ಳಿ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಂಬ ವಿಜೃಂಭಣೆಯಿಂದ ನಡೆಯಿತು. ಇವತ್ತಿನ ದಿವಸ ಎಲ್ಲ ದೇವಸ್ಥಾನಗಳಿಗೆ ದೀಪಾರಾಧನೆ ಮುಗಿಸ್ಕೊಂಡು ರಾತ್ರಿಗೆ ಅಪ್ಪು ಮೆಲೋಡಿಸಿ ನಮ್ಮ ವಾದ್ಯಗೋಷ್ಠಿಯನ್ನು ಹಮ್ಮಿಕೊಂಡಿರ್ತೇವೆ. ಅದಾದ ನಂತರ ಕರಗ ಮಹೋತ್ಸವ, ಹೂವಿನ ಕರಗ ಇರುತ್ತದೆ. ಹೂವಿನ ಕರಗ ಆದ ತಕ್ಷಣ ಮಾರನೇ ದಿವಸ ಬೆಳಗ್ಗೆ ಒನಕೆ ಕರಗ ಹಾಗೂ ಅಗ್ನಿಗುಂಡ ಹಾಗೂ ವಸಂತೋತ್ಸವ ಕಾರ್ಯಕ್ರಮಗಳಿರುತ್ತವೆ. ಈ ಒಂದು ಕಾರ್ಯಕ್ರಮಗಳಿಗೆ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಸಹಕರಿಸಿ ಎಲ್ಲರೂ ಒಂದು ತುಂಬ ವಿಜೃಂಭಣೆಯಿಂದ ಮಾಡಿ ಒಂದು ಪ್ರೋತ್ಸಾಹವನ್ನು ಕೊಟ್ಟಿರ್ತಾರೆ. ತಾವು ಅವರಿಗೆಲ್ಲರಿಗೂ ವಂದಿಸುತ್ತಾ ಈ ಒಂದು ಮಾತುಗಳು ಮುಗಿಸಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ಹೆಸರು ಹರ್ಷಿತಾ. ಎರಡನೇ ವರ್ಷದ ದಿಬ್ಬೂರಹಳ್ಳಿ ಕರ್ಗಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಕೂಡ ಚೆನ್ನಾಗಿತ್ತು. ಈ ಟೈಮ್ ಏನು ಅಂತಂದರೆ ತುಂಬ ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲ ಕಡೆ ಕರೆಕ್ಟಾಗಿ ಹೋಗ್ತಿದ್ದೀವಿ. ದೇವ್ರ ದರ್ಶನ ತುಂಬ ಚೆನ್ನಾಗಿ ಆಗ್ತಿದೆ. ತುಂಬ ಖುಷಿ ಆಗ್ತಿದೆ ನಮ್ಮ ಊರಿಗೆ ಬಂದು ಈ ಥರ ಎಲ್ಲ ಮಾಡಿ ನೋಡೋದಕ್ಕೆ. So happy for this. So ಹಿಂಗೆ ಪ್ರತಿ ವರ್ಷ ಮಾಡ್ತಾರೆ ಅಂತ ಅನ್ಕೊತಿದ್ದೀವಿ. Thank you.
ಇದು ಎರಡನೇ ವರ್ಷದ ಕರಗ ಮಹೋತ್ಸವ ತುಂಬ ಅದ್ಭುತವಾಗಿ ಅದ್ದೂರಿಯಾಗಿ ನಡೀತಿದೆ. ನಮ್ಮ ನೆಚ್ಚಿನ ಎಲ್ಲ ದೊಡ್ಡ ವ್ಯಕ್ತಿಗಳು ನಮ್ಮ ಜೊತೆ ಸೇರಿ, ನಾಯಕರುಗಳು ಎಲ್ಲ ಸೇರಿ, ಯಾವುದೇ ರಾಜಕೀಯ ಪಕ್ಷಪಾತ ಏನಿಲ್ಲದೆ ಎಲ್ಲ ಸಮಾನತೆಯಿಂದ ತುಂಬ ಅದ್ಭುತ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇನ್ನೂ ಯುವಕರು ಇನ್ನೂ ಎಚ್ಚೆತ್ಕೊಂಡು ತುಂಬ ಅದ್ಭುತವಾಗಿ ಇನ್ನೂ ಒಳ್ಳೆ ಕಾರ್ಯಕ್ರಮ ನಡೆಸುತ್ತೆ ಎಂದು ಎಲ್ಲರಿಗೂ ನಮ್ಮ ಸುತ್ತಮುತ್ತ ಗ್ರಾಮಸ್ಥರಾಗಲಿ, ನಮ್ಮ ದೊಡ್ಡ ವ್ಯಕ್ತಿಗಳಾಗಲಿ ಎಲ್ಲರೂ ಸಹ ಧನ್ಯವಾದ ತಿಳಿಸ್ತಾರೆ. ತುಂಬ ಅದ್ದೂರಿಯಾಗಿ ನಡೀತಿದೆ ಕಾರ್ಯಕ್ರಮ. Thank you.
NRD ಅವರು ಒಂದು ಗ್ರೂಪ್ ಮಾಡಿ ಹೊರಗಡೆಯಿಂದ ಎಲ್ಲರನ್ನೂ ಕರೆಸಿ ಇಲ್ಲಿ ದಿಬ್ಬೂರಹಳ್ಳಿಗೆ ವಿಜೃಂಭಣೆಯಿಂದ ಈ ಕರಗ ಮಹೋತ್ಸವ ದೀಪಗಳಾಗಲಿ ಪ್ರತಿ ವರ್ಷ ಮಾಡ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. ಇದೊಂಥರ ಬೆಂಗಳೂರಲ್ಲಿ ಎಲ್ಲ ಇರೋರಿಗೆ ಈ ಥರ ಬಂದು ಇಲ್ಲಿ ಎಂಜಾಯ್ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಪ್ರತಿ ವರ್ಷ ಹೀಗೆ ಇನ್ನೂ ದೊಡ್ಡ ಮಟ್ಟಿಗೆ ಮಾಡಲಿ ಅಂತ ಕೇಳ್ಕೊತೀನಿ. ನನ್ನ ಹೆಸರು ಭುವನ ಅಂತ. ನಾನು ದಿಬ್ಬೂರಹಳ್ಳಿ ತಿಮ್ಮಯ್ಯಪ್ಪ ಅವರ ಸೊಸೆ.
ನಾನು ರೂಪ, ನನ್ನ ಹೆಸರು ರೂಪ, ಲೋಡರ್ ಗೊರ್ಲಪ್ಪ ಮಗಳು ಮಾತಾಡ್ತಾ ಇದ್ದೀನಿ. ವರ್ಷ ಎರಡನೇ ವರ್ಷ ಇದು ಜಾತ್ರೆ ನಡೀತಾ ಇದೆ ಈ ಊರಲ್ಲಿ. ಫಸ್ಟ್ ವರ್ಷ ಮಾಡಿದ್ರು, ಅದು ಚೆನ್ನಾಗಿತ್ತು. ಈ ವರ್ಷವೂ ಮಾಡ್ತಾ ಇದ್ದಾರೆ. ತುಂಬ ನೋಡೋಕೆ ಚೆನ್ನಾಗಿದೆ. ಊರೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ವರ್ಷ ವರ್ಷ ಇದೇ ರೀತಿ ಮುಂದುವರೀಲಿ ಅಂತ ನಾವು ಆಶಿಸ್ತೀವಿ.
ನನ್ನ ಹೆಸರು ವರ್ಷ, ದಿಬ್ಬೂರಲ್ಲಿ ನಂದು. ನಮ್ಮ ಅಪ್ಪ ಹೆಸರು ಶ್ರೀನಾಥ್. ದಿಬ್ಬೂರಲ್ಲಿ ಯಾವಾಗ ಮತ್ತು 20 ವರ್ಷದ ನಂತರ, 20 ವರ್ಷದ ನಂತರ ನಡೆದಿರೋ ಜಾತ್ರೆ ತುಂಬ ಚೆನ್ನಾಗಿ ನಡೆಯಿತು ಹಿಂದಿನ ವರ್ಷದಲ್ಲಿ. ಇವತ್ತು ಈ ನಡುವೆ ಇನ್ನೂ ಚೆನ್ನಾಗಿ ನಡೆದಿದೆ ಈ ವರ್ಷ. ಮುಂದಿನ ವರ್ಷದಲ್ಲಿ ಇನ್ನೂ ಚೆನ್ನಾಗಿ ನಡಿಬೇಕು ಅಂತ ಅಂದ್ಕೊತಿದ್ವಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ.